ಎಲ್ರಿಗೂ ನಮಸ್ಕಾರ, ನಾನು Veenaramesh. ಹಾಗೆ ಇವತ್ತಿನ ದಿನನ ಖುಷಿಯಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ನಾನು ಕೂಡ ಖುಷಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಒಂದು Threedaysvlog ಆಗಿರುತ್ತೆ, ಶುಕ್ರವಾರ, ಶನಿವಾರ, ಭಾನುವಾರ. ಸೊ ಈ ಮೂರು ದಿನಗಳ ವ್ಲಾಗ್ನ ಒಂದೇ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ತುಂಬಾ ಜನ ಕಮೆಂಟಲ್ಲಿ ಕೇಳಿರುವಂಥ ಪ್ರಶ್ನೆಗೆ ಈ ವ್ಲಾಗಲ್ಲಿ ಉತ್ತರನ ಕೊಡ್ತೀನಿ. ಪೂಜೆ ಮಾಡೋಕ್ಕಿಂತ ಮುಂಚೆ ಹೊಸ್ಲನ್ನ ಒರೆಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೂ ಮಡಿಸಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೋಗೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ತಲನ್ನ ಒರೆಸಿದಾಗ ಸ್ವಲ್ಪ ಹಸಿ ಇದ್ದಾಗಲೇ ರಂಗೋಲಿ ಹಾಕಿದ್ರೆ ಅಳಸೋಗ್ದಂಗೆ ನಾಳೆ ಬೆಳಗ್ಗೆ ನಾನು ಕಸ ಗುಡಿಸೋವರೆಗೂ ಹಾಗೆ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ರಂಗೋಲಿ ಹಾಕ್ಬಿಡ್ತೀನಿ ಯಾವಾಗಲೂ ಅಷ್ಟೇ. ಇವಾಗ ಹಾಕಿದ್ದಾರೆ ಅನ್ನೋ ರೀತಿಲಿ ರಂಗೋಲಿ ಹಚ್ಚಿತ್ತು ಈ ರೀತಿ.
ಇಷ್ಟೇನೆ ಇರುತ್ತೆ.
ಸೊ ಅದನ್ನ ಹಾಗೆ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಶುಕ್ರವಾರ ಈ ತರ ಹಾಕ್ತೀನಿ, ಇಲ್ಲ ಟೈಮ್ ಇಲ್ಲ ಬೇಗ ಪೂಜೆ ಮಾಡಬೇಕು ಅಂತಂದ್ರೆ ಚಿಕ್ಕದಾಗಿ ಒಂದು ರಂಗೋಲಿನ ಪೂಜೆ ಮಾಡಿಬಿಡ್ತೀನಿ.
ಬಿಟ್ಟು
ಹಾಗೆ ಇನ್ನು ಕಮೆಂಟ್ ವಿಚಾರಕ್ಕೆ ಬಂದರೆ, ಸೊ ಹೋಮ್ ಟೂರ್ ಮಾಡಿ ಅಂತ ಹೇಳಿದ್ದೀರಾ. ಹೋಮ್ ಟೂರ್ ಮಾಡೋಕ್ಕೆ ನಾನೊಂದು ಏಮ್ನ ಇಟ್ಕೊಂಡಿದ್ದೀನಿ. ನನ್ನ ಚಾನಲ್ನಲ್ಲಿ ಯಾವಾಗ ಒಂದು ಲಕ್ಷ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ ಆವಾಗ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದು ಒಂದು ಲಕ್ಷ ಕಂಪ್ಲೀಟ್ ಆದ ತಕ್ಷಣ ನಿಜವಾಗ್ಲೂ ಹೋಮ್ ಟೂರ್ನ ಮಾಡ್ತೀನಿ ನಾನು.
ಹಾಗೆ
ಕಾಮಾಕ್ಷಿ ದೀಪನ ಯಾವ ಥರ ಕ್ಲೀನ್ ಮಾಡ್ತೀರಾ ಅಂತ ಕೇಳಿದರೆ, ಬಟ್ ಇದ್ರ ಬಗ್ಗೆ ನಾನು ಎರಡು ಸಲ ವ್ಲಾಗ್ನ ಮಾಡಿ ಹಾಕಿ, ಸೊ ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ.
ಇದ್ದೀನಿ ಹಾಗೆ
ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಬಟ್ ಇದ್ರ ಬಗ್ಗೆ ತಿಳ್ಕೊಂಡಂಗಾಗುತ್ತೆ ಅಲ್ವಾ. ಸೊ ನಾನು ಹಿತ್ತಾಳೆ ಪಾತ್ರೆಗಳನ್ನ ವಾಶ್ ಮಾಡಬೇಕಾದ್ರೆ ಹುಣಸೆಹಣ್ಣು ಹಾಗೆ ಸಬೀನ ಪೌಡರ್ನ ಹಾಕಿ ವಾಶ್ ಮಾಡ್ತೀನಿ. ಇದ್ರ ಬಗ್ಗೆ ವ್ಲಾಗ್ ಮಾಡಿ ಹಾಕಿದ್ದಾಗ ಕೆಲವರು ಕಮೆಂಟಲ್ಲಿ ಕೇಳಿದ್ರಿ, ಪೀತಾಂಬರಿ ಪೌಡರ್ನ ಯೂಸ್ ಮಾಡ್ಬೋದಲ್ವಾ, ಪೀತಾಂಬರಿ ಪೌಡರ್ನ ಯೂಸ್ ಮಾಡಿ ಪಾತ್ರೆಗಳನ್ನ ವಾಶ್ ಮಾಡ್ಕೊಬೋದಲ್ವಾ ಅಂತ ಹೇಳಿ.
ಮಾಡಿ
ಬಟ್ ಇಲ್ಲಿ ಉಪ್ಪು ನೀರಾಗಿರೋದ್ರಿಂದ ಪೀತಾಂಬರಿ ಪೌಡರ್ ಯೂಸ್ ಮಾಡಿದ್ರೆ ಬೇಗ ಪಾತ್ರೆಗಳು ಕಪ್ಪಾಗೋಗ್ಬಿಡುತ್ತೆ.
ಏನಾಗುತ್ತೆ
ಸೊ ಅದು ಎಷ್ಟು ದಿನ ಆಗಿದೆಯೋ ವಾಶ್ ಮಾಡಿ ಅನ್ನೋಂಗೆ ಕಾಣ್ತಾ ಇರುತ್ತೆ, ಒಂಥರ ಅಷ್ಟು ಪಳಪಳ ಅಂತ ಹೊಳಿತಾ ಇರಲ್ಲ. ಸೊ ಹಾಗಾಗಿ ನಾನು ಮುಂಚೆ ಎಲ್ಲ ಪೀತಾಂಬರಿ ಪೌಡರ್ ಯೂಸ್ ಮಾಡಿದ್ದೀನಿ.
ಹಿತ್ತಾಳೆ
ಪಾತ್ರೆಗಳನ್ನ ತೊಳೆಯೋಕೆ ಅದು ಬೆಸ್ಟ್ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು ಹುಣಸೆಹಣ್ಣು ಸಬೀನ ಪೌಡರ್ನ ಯೂಸ್ ಮಾಡಿ ಪಾತ್ರೆನ ವಾಶ್ ಮಾಡಿ ಕಾಮಾಕ್ಷಿ ದೀಪನ ಇದೇ ರೀತಿ ವಾಶ್ ಮಾಡಿ ಇಟ್ಕೊಳ್ಳೋದು.
ಕಾಮನಿ
ಪಾತ್ರೆಗಳನ್ನ ವಾಶ್ ಮಾಡಿದ ತಕ್ಷಣನೇ ಸ್ವಲ್ಪ ಒಂದು ಡ್ರೈ ಟವಲ್ ತಗೊಂಡು ನೀಟಾಗಿ ಒರೆಸಿದ್ರೆ ಒಂದು ವಾರದವರೆಗೂ ಪಾತ್ರೆ ಫ್ರೆಶ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಒರೆಸಿಟ್ಬಿಟ್ಟು. ಹಾಗೆ ಕಾಮಾಕ್ಷಿ ದೀಪದ ಬಗ್ಗೆ ಸ್ವಲ್ಪ ನನಗೆ ತಿಳಿದಿರುವಂಥ ಮಾಹಿತಿನ, ಕಾಮಾಕ್ಷಿ ದೀಪನ ಶುಕ್ರವಾರ ತೊಳಿಬಾರ್ದು ಅಂತ ಹೇಳ್ತಾರೆ, ಗುರುವಾರನೇ ತೊಳೆದಿಟ್ಕೊಬೇಕು.
ಹೇಳ್ತೀನಿ. ಸೊ
ಯಾರಾದರೂ ಹೊಸದಾಗಿ ಕಾಮಾಕ್ಷಿ ದೀಪನ ತಗೊಳ್ತಿದ್ದೀರಾ ಅಂತ ಅಂದರೆ, ಕಾಮಾಕ್ಷಿ ದೀಪ ಅಂತ ಅಂದರೆ ಒಂದು ಕೈಯಲ್ಲಿ ಕಬ್ಬನ್ನ ಇಟ್ಕೊಂಡಿರ್ಬೇಕು. ಸೊ ಅಂಥ ದೀಪ ನಿಜವಾದ ಕಾಮಾಕ್ಷಿ.
ದೀಪ
ಗಜಲಕ್ಷ್ಮಿ ದೀಪ ಅಂತಲೂ ಮಾರ್ತಾರೆ, ಮಧ್ಯದಲ್ಲಿ ಲಕ್ಷ್ಮಿ ಇರ್ತಾರೆ, ಆ ಕಡೆ ಈ ಕಡೆ ಆನೆಗಳಿರುತ್ತೆ. ಸೊ ಅದನ್ನ ಗಜಲಕ್ಷ್ಮಿ ದೀಪ ಅಂತ ಹೇಳ್ತಾರೆ. ಬಟ್ ಅಂಗಡಿಗಳಲ್ಲಿ ಏನು ಹೇಳ್ತಾರೆ, ಇದೇ ಕಾಮಾಕ್ಷಿ ದೀಪ ಅಂತ ಹೇಳಿ ನಮಗೆ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ನಾನು ಹೇಳ್ತಿರೋ ಅಂಥದ್ದು ಒಂದು ಸೈಡಲ್ಲಿ ಕಬ್ಬನ್ನ ಇಟ್ಕೊಂಡಿರ್ತಾರಲ್ಲ, ಅದೇ ನಿಜವಾದ ಕಾಮಾಕ್ಷಿ ದೀಪ. ಯಾರಾದರೂ ಹೊಸದಾಗಿ ತಗೋಬೇಕಾದ್ರೆ ಸ್ವಲ್ಪ ದೀಪದಲ್ಲಿರುವಂಥ ಅಮ್ಮನವರು ಮುಖ ಲಕ್ಷಣವಾಗಿರಬೇಕು ಮತ್ತು ನಗು ಮುಖದಲ್ಲಿರಬೇಕು. ಇಂಥ ದೀಪನ ನೋಡಿ ತಗೊಂಡ್ರೆ ಮನೆಗೂ ಒಳ್ಳೇದು, ನಮಗೂ ಒಳ್ಳೇದು ಅಂತ ಹೇಳ್ತೀನಿ. ಹಾಗೆ ದೀಪ ಹಚ್ಬೇಕಾದ್ರೆ ಏನು ಹಾಕಿದ್ರಿ ಅಂತ ಕೇಳಿದ್ರು. ಸೊ ನಾನು ಶುಕ್ರವಾರ ಪೂಜೆ ಮಾಡಬೇಕಾದ್ರೆ ತುಪ್ಪದ ದೀಪ ಹಚ್ಚೋದು ರೂಢಿ. ಯಾವಾಗಲಾದ್ರೂ ಖಾಲಿಯಾಗಿತ್ತು ಅಂತಂದ್ರೆ ಎಣ್ಣೆನೆ ಹಾಕಿ ದೀಪನ ಹಚ್ತೀನಿ. ಸೊ ಎಣ್ಣೆ ಬಾಟ್ಲೊಳಗೆ ನಾನು ಜವಾದು ಪೌಡರ್ನ ಆಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ದಿನ ಮಿಕ್ಸ್ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಎಣ್ಣೆ ಬಾಟ್ಲೊಳಗಡೆನೆ ಫುಲ್ ಮಿಕ್ಸ್ ಮಾಡಿಬಿಡ್ತೀನಿ. ದೀಪ ಹಚ್ಬೇಕಾದ್ರೆ ಏನು ಮಾಡ್ತೀನಿ ಅಂತಂದ್ರೆ ಒಳಗಡೆ ತುಪ್ಪ ಹಾಕಿದಾಗ ಜವಾದು ಪೌಡರ್ನ ಹಾಕಿ ದೀಪನ ಹಚ್ತೀನಿ. ಏನು ಪೌಡರು ದೀಪದೊಳಗಡೆ ಹಾಕಿದ್ದು ಅಂತ ಕೂಡ ಕಮೆಂಟಲ್ಲಿ ಕೇಳಿದ್ರೆ ಹಾಗೆ ಹೇಳಿದೆ. ಹಾಗೆ ಕಾಮಾಕ್ಷಿ ದೀಪನ ಎಲ್ಲಿ ತಗೊಂಡ್ರಿ ಅಂತ ಕೇಳಿದರೆ ನಾನು ಪಾಂಡಿಚೇರಿಯಲ್ಲಿರೋದು, ಪಾಂಡಿಚೇರಿಯಲ್ಲಿ ತಗೊಂಡಿರುವಂಥದ್ದು ಕಾಮಾಕ್ಷಿ. ಹಾಗೆ ದೇವ್ರ ಮನೆ ಮೆಜರ್ಮೆಂಟ್ ಹೇಳಿ ಅಂತ ಹೇಳಿದಿರ. ಆರಡಿ ಉದ್ದ ಐದಡಿ ಅಗಲ ಬರುತ್ತೆ. ಬಟ್ ನಾವು ಇನ್ನೂ ಸ್ವಲ್ಪ ದೊಡ್ಡದು ಬರಬೇಕು ಅಂತ ನಾನು ಅನ್ಕೊಂಡಿದ್ದು.
ಹಾಗೆ ನಾವು ಈ ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ದೇವ್ರ ದೊಡ್ಡದು ಬರಬೇಕು ಅಂತ ಹೇಳ್ಬಿಟ್ಟು ನಾನು
ಹೇಳಿ ಹೋಗಿದ್ದೆ. ಬಟ್ ನಾವು ಬೆಳಗ್ಗೆ ಬಂದು ನೋಡೋಷ್ಟರಲ್ಲೇ ಅವ್ರು ಏನು ಮಾಡಿದ್ರು ಅಂದರೆ ದೇವ್ರ ಮುಂದೆ ಗೋಡೆ ಎಲ್ಲ ದೊಡ್ಡದಾಗಿ ಮೇಲೆ ಎತ್ತರಿಸಿದ್ರು. ಸೊ ನಾನು ಬೇಡ ಅಂತ ಹೇಳ್ಬಿಟ್ಟು ತೆಗ್ಸೋಣ ಅಂತ ಅನ್ಕೊಂಡೆ. ಆಮೇಲೆ ಇರಲಿ, ಫಸ್ಟ್ ಟೈಮ್ ಮನೆ ಗೋಡೆಗಳು ತೆಗ್ಸೋದು ಹಾಕ್ಸೋದು ಮಾಡಬಾರ್ದು, ಅದರಲ್ಲೂ ದೇವ್ರ ಗೋಡೆನೇ ಕಟ್ಟಿದ್ದಾರೆ ಅಂತ ಅನ್ಕೊಂಡು ಇರಲಿ ಸದ್ಯಕ್ಕೆ ಇವಾಗ ಪರವಾಗಿಲ್ಲ, ಆರಾಮಾಗಿ ಎರಡು ಜನ ಕುತ್ಕೊಂಡು ಪೂಜೆ ಮಾಡ್ಬೋದು ಅಂತ ಹೇಳಿ ಬಿಟ್ಟಿದ್ದಂಥದ್ದು. ಸ್ಯಾಟರ್ಡೆ ಮಕ್ಕಳಿಗೆ ಸ್ಕೂಲ್ ರಜೆ ಇತ್ತು ಅಂತ ಹೇಳಿ ಮೂವಿಗೆ ಹೋಗಿದ್ದು. ಮೂವಿ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಡ್ರ್ಯಾಗನ್ ಅಂತ ತಮಿಳ್ ಮೂವಿ ಹೋಗಿದ್ದಂಥದ್ದು. ಮಕ್ಕಳಿಗೂ ಒಂಥರ ಟೈಮ್ ಸ್ಪೆಂಡ್ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯಿತು. ತುಂಬ ದಿನ ಆಯಿತು ಹೊರಗಡೆ ಹೋಗಿ ಹೋಗೇ ಇರಲಿಲ್ಲ ಅಂತ ಮೂವಿಗೆ ಕರ್ಕೊಂಡು ಹೋಗಿದ್ವಿ. ಹಾಗೆ ನೀವು ಯಾವ ಶ್ಲೋಕನ ಹೇಳ್ಕೊಂಡು ಪೂಜೆ ಮಾಡ್ತೀರಾ ಅಂತ ಕೇಳಿದ್ದೀರಾ. ನಾನು ಲಕ್ಷ್ಮಿ ಅಷ್ಟ ಶ್ಲೋಕಗಳನ್ನು ಹೇಳ್ತೀನಿ, ವಿಷ್ಣು ಅಷ್ಟ ಶ್ಲೋಕನೂ ಹೇಳ್ತೀನಿ. ಕೆಲವೊಂದು ನನಗೆ ಗೊತ್ತಿರೋ ಅಂತ ಅಂದರೆ ನಾನು ನೆನ್ಪಿಟ್ಕೊಂಡಿರೋ ಶ್ಲೋಕನೂ ಹೇಳ್ತೀನಿ, ಕೆಲವೊಂದು ಬುಕ್ಸಲ್ಲಿ ಬರೆದಿಟ್ಕೊಂಡು ಪೂಜೆ ಮಾಡಬೇಕಾದ್ರೆ ಹೇಳ್ತೀನಿ. ಸೊ ನೀವು ಬೆಂಗಳೂರಲ್ಲಿ ಎಲ್ಲಿರೋದು ಅಂತ ಕೇಳಿದ್ದೀರಾ. ನಾವು ಬೆಂಗಳೂರಲ್ಲಿಲ್ಲ, ಪಾಂಡಿಚೇರಿಲಿರೋದು. ನಮ್ಮ ನೇಟಿವ್ ಪ್ಲೇಸ್ ಹಾಸನ್. ಹಾಗೆ ಶುಕ್ರವಾರ ಪೂಜೆ ಮಾಡಬೇಕಾದ್ರೆ ನಾನು ಸಾಂಬ್ರಾಣಿ ಹಾಕ್ತೀನಿ. ಸೊ ಸಾಂಬ್ರಾಣಿ ಹಾಕ್ಬೇಕಾದ್ರೆ ತೆಂಗಿನಕಾಯಿ ಚುಪ್ಪನ್ನ ನಾನು ಸ್ಟವ್ ಮೇಲೆ ಬಿಸಿ ಮಾಡಿಕೊಂಡು ಕೆಂಡ ಮಾಡಿಕೊಂಡು ಆಮೇಲೆ ಸಾಂಬ್ರಾಣಿ. ಸೊ ಇದ್ರದ್ದು ಹೊಗೆ ಹೇಗೆ ಬಂತು ಅಂತ ಕೇಳಿ, ಕೆಂಡದಲ್ಲಿ ಸಾಂಬ್ರಾಣಿ ಹಾಕಿದಾಗ ಅದು ಹೊಗೆ ಬಂದೇ ಬರುತ್ತೆ, ಅಷ್ಟೇ, ಅದ್ರ ಗುಟ್ಟು ಬೇರೆ ಏನಿಲ್ಲ. ಹಾಗೆ ಮೇಯ್ನ್ ಆಗಿ ಈ ಕಮೆಂಟ್ಗೆ ಉತ್ತರ ಕೊಡಬೇಕಾಗಿತ್ತು. ಸ್ಫಟಿಕ ಶಿವಲಿಂಗನ ಎಲ್ಲಿ ತಗೊಂಡ್ರಿ ಅಂತ ಕೇಳಿದಿರ. ನಾನು ಇದನ್ನ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತಗೊಂಡ್ ಬಂದಿದ್ದೆ. ಶಿವರಾತ್ರಿ ಹಬ್ಬದಲ್ಲಿ ಶಿವಲಿಂಗ ಪೂಜೆಗೆ ಸೇರ್ಕೊಂಡಿದ್ದಾಗ ನನಗೆ ಕೊಟ್ಟಿದ್ದಂತ ಸ್ಫಟಿಕ ಲಿಂಗ ಮತ್ತೆ ನಂದಿ ಎರಡನ್ನೂ ಸುಮಾರು ಈ ಲಿಂಗನ ಕೊಟ್ಟು ನಾಲ್ಕು ವರ್ಷ ಆಯ್ತು ಅಂತ ಅನ್ಕೊಳ್ತೀನಿ. ಪ್ರತಿ ವರ್ಷ ಶಿವರಾತ್ರಿ ಪೂಜೆಗೆ ಸೇರ್ಕೊಂಡಿರ್ತೀನಿ. ಬಟ್ ಈ ವರ್ಷ ನನಗೆ ಹೋಗಕ್ಕಾಗ್ಲಿಲ್ಲ. ಹಾಗೆ ದೇವ್ರ ರೂಮಲ್ಲಿರುವ ಫೋಟೋ ಸ್ವಲ್ಪ ಉರ್ಗಾಗಿದೆ ಅಂತ ಕೂಡ ಕಮೆಂಟ್ ಅಲ್ಲಿ ಹೇಳಿದ್ರಿ, ಅದನ್ನ ಸರಿ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬಾ ಒಳ್ಳೆ ಕಮೆಂಟ್ಗಳನ್ನ ಮಾಡಿದೀರಾ. ನಿಮ್ಮ ಕಮೆಂಟ್ನ ನೋಡಿ ನನಗೂ ಕೂಡ ಖುಷಿ. ಮುಂದೆ ವಿಡಿಯೋ ಮಾಡೋಕೆ ಒಂಥರ ಮೋಟಿವೇಶನ್ ಸಿಕ್ತಂಗೆ ಆಯ್ತು ನನಗೆ ಅಂತ ಅನ್ಕೊಂಡು ತುಂಬಾ ಜನ ನನಗೆ ಬ್ಲೆಸ್ ಮಾಡಿ ಮಾಡಿದೀರಾ. ಸೊ ನನಗೆ ತುಂಬಾನೇ ಇಷ್ಟ ಆಯ್ತು ನಿಮ್ಮ ಕಮೆಂಟ್ ಎಲ್ಲ. ಭಾನುವಾರದ ಮಾರ್ನಿಂಗ್ ರೊಟೀನ್ ಅಂತ ಹೇಳ್ತೀನಿ. ಸೊ ಹಾಗೆ ಇವತ್ತು ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟಿನ ಜೊತೆಗೆ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ಸಮ್ಮರ್ ಸೀಸನ್ ಸ್ಟಾರ್ಟ್ ಆಯ್ತಲ್ವಾ, ಇನ್ನು ಹೇಗಿದ್ರು ಸೆಕೆ ಕಾಲ. ಸೊ ಹಾಗಾಗಿ ಆದಷ್ಟು ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡಿಯೋದು ತುಂಬಾನೇ ಒಳ್ಳೆ. ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ಸ್ವಲ್ಪ ತಂಪು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಸಮ್ಮರ್ ಸೀಸನಲ್ಲಿ ಯಾವ್ಯಾವ ಥರ ಹಣ್ಣು ಸಿಗುತ್ತೆ ಆ ಥರದ್ದೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಒಂದು ರೀತಿಲಿ ಹೇಳಬೇಕು ಅಂದರೆ ಜಾಸ್ತಿ ಲಿಕ್ವಿಡ್ ಆಗಿ ತಗೊಳ್ಳೋ ಅಂಥದ್ದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಹಾಗೆ
ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋಕ್ಕೆ ನಾನು ಬೇರೆ ಏನು ಮಿಕ್ಸ್ ಸಿಹಿಗೆ ಅಂತ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಕೋಲ್ಡಾಗಿರಲಿ ಅಂತ ಒಂದು ಎರಡು ಮೂರು ಐಸ್ ಕ್ಯೂಬ್ನ ಹಾಕಿದ್ದೀನಿ ಅಷ್ಟೇ.
ಮಾಡಿಲ್ಲ, ಕೊಂಡಿದ್ದೆ.
ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದೀನಿ, ಸ್ವಲ್ಪ ತೆಳ್ಳಗಿರಲಿ, ತುಂಬ ತಿಕ್ಕಾಗಿರುತ್ತೆ ಅಂತ ಹೇಳಿ.
ಹಾಗೆ ಮಕ್ಕಳಿಗೂ ಅಷ್ಟೇ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಬೇಕಾದ್ರೆ ಚಿಕ್ಕ ಬಾಟಲಲ್ಲಿ ಜ್ಯೂಸ್ ಮಾಡಿ ಹಾಕೊಟ್ಬಿಡ್ತೀನಿ, ಫ್ರೂಟ್ ಜ್ಯೂಸ. ಸೊ ಮಧ್ಯಾಹ್ನ ಸ್ವಲ್ಪ ಊಟ ಮಾಡಬೇಕಾದ್ರೆ ಅವರಿಗೆ ಬಾಯಿ ಒಣಗೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿ ಒಂದು ಚಿಕ್ಕ ಬಾಟ್ಲಲ್ಲಿ ಏನು ಜ್ಯೂಸ್ ಮಾಡಿರ್ತೀನಿ ಅದನ್ನು ಹಾಗೆ ಹಾಕೊಟ್ಬಿಡ್ತೀನಿ.
ರಿತ್ವಿಕ್ ಹೆಂಗೆ ಅಂದರೆ ಅವನಿಗೆ ಇಷ್ಟವಾಗಿರುವ ಹಣ್ಣು ಹಾಕಿ ಯಾವತ್ತು ಜ್ಯೂಸ್ ಮಾಡಿರ್ತೀನಿ ಅವತ್ತು ಸ್ವಲ್ಪ ನನಗೆ ಜಾಸ್ತಿ ಕೊಡಿ ಅಂತ ಹೇಳಿ ಇಸ್ಕೊಂಡು ಹೋಗ್ತಾನೆ. ಆದರೆ ಅನ್ಸಿಕ ನಾನು ಏನು ಮಾಡಿರ್ತೀನಿ ಬೆಳಗ್ಗೆ ಅದೇ ಜ್ಯೂಸ್ನ ನನಗೊಂದು ಬಾಟ್ಲು ಕೊಟ್ಬಿಡಿ ಅಂತ ಹೇಳಿ ಇಸ್ ತಗೊಂಡೋಗ್ಬಿಡ್ತಾಳೆ.
ನಮ್ಮನೇಲಿ ಹೇಗೆ ಅಂತ ಅಂದರೆ ಮಕ್ಕಳು ಸ್ಪೋರ್ಟ್ಸಿಂದ ಬಂದ ತಕ್ಷಣ ಒಂದಿನ ತಿಂಡಿ ತಿಂತಾರೆ, ಇನ್ನೊಂದಿನ ತಿನ್ನೋದಿಲ್ಲ. ಹಾಗಾಗಿ ನಾನು ಜ್ಯೂಸ್ ರೂಢಿ ಮಾಡಿಕೊಟ್ಟಿದ್ದು. ಸ್ಕೂಲಲ್ಲಿ ಒಂದೆರಡು ಪೀರಿಯಡ್ ಆದ ತಕ್ಷಣ ಅವರಿಗೆ ಸ್ನ್ಯಾಕ್ಸ್ ಟೈಮ್ ಬರುತ್ತೆ. ಅಂಥ ಟೈಮಲ್ಲಿ ಈ ಜ್ಯೂಸ್ನ ಕುಡ್ಕಂದ್ರೆ ಹೆಲ್ದಿಯಾಗೂ ಇರ್ಬೋದು.
ಫ್ರೂಟ್ಸು ಇಲ್ಲ ಡ್ರೈ ಫ್ರೂಟ್ಸ್ ಏನಾದರೂ ಕಟ್ ಮಾಡಿ ಹಾಕೊಡ್ತೀನಿ. ಬಟ್ ನಾನು ಯಾವುದೇ ರೀತಿ ಸ್ನ್ಯಾಕ್ಸ್ ಅಂತೂ ಕೊಟ್ಟು ಕಳ್ಸಲ್ಲ. ಬಟ್ ಅವ್ರ ಸ್ಕೂಲಲ್ಲಿ ಅಲೋ ಇಲ್ಲ ಸ್ನ್ಯಾಕ್ಸ್ ಅಂದರೆ ಇವಾಗ ಬಿಸ್ಕೆಟು ಮತ್ತು ಎಣ್ಣೆ ತಿಂಡಿಗಳು ಈ ರೀತಿ ಯಾವುದೇ ರೀತಿ ಸ್ನ್ಯಾಕ್ಸು ಅಲೋ ಇಲ್ಲ. ಬೇರೆ ಥರ ಏನಾದರೂ ಮನೇಲೇ ಪ್ರಿಪೇರ್ ಮಾಡಿರುವಂಥ ಫುಡ್ನ ಬೇಕಾದರೆ ಕೊಡ್ಬೋದು. ಹಾಗಾಗಿ ಈ ಜ್ಯೂಸ್ನ ರೂಢಿ ಮಾಡಿದ್ದಂಥದ್ದು.
ಹಾಗೆ ಇವತ್ತಿನ
ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಇದ್ದರೆ, ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಲಂತ ಓಕೆ ಕೊಟ್ಟರೆ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching.